ಹಾಯ್ ಸ್ನೇಹಿತರೆ, ಸಿಟಿಲಿ ಸಿಂಪಲ್ ಲೈಫ್ ಆ್ಯಂಡ್ ರೆಸಿಪೀಸ್ಗೆ ನಿಮಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ, ಇವಾಗ ನಾನು ಇವತ್ತು kitchen tour ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಕಿಚನ್ಗೆ ಹೋಗೋ ಡೋರು. ಇಲ್ಲಿ ನಾನೇ ಹೆಣ್ದಿರುವಂಥ ಒಂದು ಹೆಣಿಕೆನ ಇಲ್ಲಿ ಈ ಬಾಗಿಲಿಗೆ ಹಾಕ್ಕೊಂಡಿದ್ದೀನಿ. ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿರಿ. ಅದು ಮೊಳೆ ಇತ್ತು, ಅಲ್ಲಿ ಕಿತ್ಕೊಂಡೈತಿ, ಅದನ್ನು ಬಡಿದ್ಬಿಟ್ಟು ನೀಟಾಗಿ ಕೂಡಿಸ್ಬೇಕು. ಹಾಗೆ ಇಲ್ಲಿ ಒಳಗಡೆ ಹೋದರೆ ಇಲ್ಲೊಂದು ಚೇರ್ ಇಟ್ಕೊಂಡು ಒಂದು ವಾಟರ್ ಕ್ಯಾನ್ನ ಇಟ್ಕೊಂಡಿದ್ದೀನಿ. ಮಕ್ಕಳೆಲ್ಲ ತೊಗೊಳ್ಳೋಕ್ಕೆ ಒಂಚೂರು ಕೈಗೆ ಸಿಗಲಿ ಅಂತ ಹೇಳಿ ಇಲ್ಲೇ ಇಟ್ಟಿದ್ದೀನಿ. ಅದ್ರ ಕೆಳಗಡೆ ಒಂದು ನ್ಯಾಪ್ಕಿನ್ ಹಾಸಿದ್ದೀನಿ, ನೀವು ನೋಡ್ಬೋದು. ನೀರು ತಗೋವಾಗ ಚೆಲ್ಲಿ ಬಿಡ್ತಾರೆ, ಅದು ಉಡನದಲ್ವಾ ಚೇರು, ಹಾಗಾಗಿ ಹಾಳಾಗಬಾರ್ದು ಅಂತ ಆ ಥರ ಬಟ್ಟೆನ ಹಾಕಿದ್ದೀನಿ. ಇಲ್ಲಿ ನಾನು ಬಾಂಡೆ ಶೆಲ್ಫ್ನ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಮೇಲ್ಗಡೆ ತೋರಿಸ್ಬಿಡ್ತೀನಿ, ಈ ಥರ ಐತಿ. ಇಲ್ಲಿ ಮೊದಲು ನಾನು ಮೈಗೆ ಹಚ್ಚೋ ಸೋಪು, ಬಾಂಡಿ ಸೋಪು ಮತ್ತು ಒಂದು ಕೋಲ್ಗೇಟ್ನ ಈ ಥರ ಜಾಸ್ತಿ ಗ್ರಾಸರೀಸ್ ತೊಗೊಂಬಂದಾಗ ಅದನ್ನು ಮೇಲೆ ಎತ್ಬಿಡ್ತೀನಿ, ಇಟ್ಬಿಡ್ತೀನಿ. ಇಲ್ಲಿ ಒಂದು ಫಿಲ್ಟ್ರ್ ಇದೆ, ನೋಡ್ಬೋದು ನೀವು. ಅದು ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಅಲ್ಲಿ ಇಟ್ಟಿದ್ದೀನಿ. ಒಂದು ದೊಡ್ಡ ಚಾವಿ ಇದೆ ಅಲ್ವಾ, ಅದು ಚಿಕ್ಕ ಚಿಕ್ಕ ಬಾಂಡೆಗಳಿದಾವೆ, ಅದರಲ್ಲಿ ಹಾಕಿಟ್ಟಿದ್ದೀನಿ ಜಾಸ್ತಿ ಇರೋವು. ಇದರಲ್ಲಿ ಸಂಡಿಗೆ ಇದಾವು. ಇದು ನಮ್ಮ ಯಜಮಾನ್ರು ನನಗೆ ಆ್ಯನಿವರ್ಸರಿಲಿ ಗಿಫ್ಟ್ ಮಾಡಿದ್ದು. ಅದು ಮಕ್ಕಳ ಕೈ ಸಿಕ್ಕರೆ ಹಾಳಾಗಿಬಿಡುತ್ತೆ ಅಂಥೇಳಿ ಅದನ್ನು ಮೇಲ್ಗಡೆ ಇಟ್ಟಿದ್ದೀನಿ, ಅವ್ರ ಕೈಗೆ ನೆಲಕ್ದಾಗಿದೆ. ಈ ಕಡೆ ಬಂದರೆ ಇಲ್ಲಿ ಎಲ್ಲ ಗಾಜಿನ ಗ್ಲಾಸ್ಗಳನ್ನೆಲ್ಲ ಅಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ. ಕೈಗೆ ಸಿಗ್ದಿರೋ ಹಾಗೆ, ಮಕ್ಕಳಿಗಾಗಿರ್ಬೋದು ಸಿಗ್ದಿರೋ ಹಾಗೆ ಚೆಲ್ಲಿ ಒಡೆದು ಬಿಡ್ತಾರಲ್ಲ, ಹಾಗಾಗಿ ಅದನ್ನೆಲ್ಲ ಮೇಲ್ಗಡೆ ಇಟ್ಟಿದ್ದೀನಿ. ಜಾಸ್ತಿ ಯೂಸ್ ಮಾಡೋದಿಲ್ಲ ನಾನು, ಜಾಸ್ತಿ ಯೂಸ್ ಮಾಡದೇ ಇರೋದನ್ನು ಮೇಲ್ಗಡೆ ಇಟ್ಟಿದ್ದೀನಿ. ಇಡ್ಲಿ ಪಾತ್ರೆ ಆಗಿರ್ಬೋದು, ಯಾವಾಗಾದರೂ ಯೂಸ್ ಮಾಡ್ಕೋತೀವಲ್ವ, ಅದಕ್ಕಾಗಿ ಅದನ್ನು ಮ್ಯಾಗಿಟ್ಟೀನಿ. ಅಲ್ಲಿ 2 ವಾಟ್ರ್ ಬಾಟ್ಲ್ ಇಟ್ಟಿದ್ದೀನಿ, ಮಕ್ಕಳು ಸ್ಕೂಲ್ಗೆ ಹೋಗೋವು. ಈಗಂತೂ ಸ್ಕೂಲಿಲ್ಲ, ಅದಕ್ಕೆ ಮೇಲೆ ಇಟ್ಬಿಟ್ಟಿದ್ದೀನಿ. ಅಲ್ಲಿ ಚಿಕ್ಕ ಚಿಕ್ಕ ಡಬ್ಬ ಅದಾವ, ಅವೆಲ್ಲ ಖಾಲಿ ಅದಾವ ಅಂಥೇಳಿ ಅವನ್ನು ಮೇಲಿಟ್ಟಿದ್ದೀನಿ. ಅಲ್ಲಿ ನೋಡ್ಬೋದು ನೀವು, ಒಂದು ವಾಪ್ ಮೆಷಿನ್ ಐತಿ, ಒಂದು ಕಟರ್ ಐತಿ, ಕೆಳಗಡೆ ಒಂದು ಜ್ಯೂಸ್ದು ಸೆಟ್ ಐತಿ, ಅದನ್ನು ಕೂಡ ಅಲ್ಲೇ ಇಟ್ಟಿದ್ದೀನಿ. ಇವೆಲ್ಲ ಹೊಸ್ತು, ಅವನ್ನೆಲ್ಲ ಯೂಸ್ ಮಾಡಿಲ್ಲ, ಅದು ಕೂಡ ಮೇಲ್ಗಡೆನೇ ಇರ್ತಾವೆ, ಅವು ಜಾಸ್ತಿ ಯೂಸ್ ಮಾಡೋದಿಲ್ಲ ನಾನು. ಮಿಕ್ಸಿ ಬಾಂಡಿ ಆಗಿರ್ಬೋದು, ನಾನ್ ಸ್ಟಿಕ್ಕದ್ದು ಇದಾವೆ. ಅದೊಂದು ಕುಕ್ಕರು ಎಕ್ಸ್ಟ್ರಾ ಐತಿ, ಅದನ್ನು ಕೂಡ ಮೇಗಿಟ್ಟಿದ್ದೀನಿ. ಹಾಗೆ ಇಲ್ಲಿ ಈ ಡಬ್ಬದಲ್ಲಿ ಶಾವಿಗೆ ಅದಾವ.
ಶಾವಿಗೆ ಅದಾವು, ಅವನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ಪ್ಲೇಟ್ಗಳನ್ನು ಅಲ್ಲಿ ಮೇಲ್ಗಡೆ ಇಟ್ಕೊಂಡಿರ್ತೀನಿ. ಇಲ್ಲಿ ಕೆಳಗಡೆ ಬಂದರೆ ಯೂಸ್ ಮಾಡೋ ಅಂಥವೆಲ್ಲನೂ ಇಲ್ಲಿ ಇಟ್ಕೊತೀನಿ. ಎರಡು ಜಾರನ್ನ ಮಾತ್ರ ತಕ್ಕೊಂಡಿದ್ದೀನಿ. ಅಲ್ಲಿ ಹಿಂದ್ಗಡೆ ಸಂಡಿಗೆ ಮತ್ತು ಚಕ್ಲಿ ಮಾಡಿದಾಗ ಬೇಕಾಗುವಂಥ ಚಕ್ಲಿ ಮಣಿನ ಅಲ್ಲಿ ಹಿಂದ್ಗಡೆ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ಒಂದಿಷ್ಟು ಚಿಕ್ಕ ಚಿಕ್ಕ ಬಾಂಡಿಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಕಪ್ನ ಈ ಥರ ಮುಂದ್ಗಡೆ ಇಟ್ಕೊತೀನಿ. ಯೂಸ್ ಆಗುವಷ್ಟು ಮಾತ್ರ ಇಲ್ಲಿ ಮುಂದ್ಗಡೆ ಇಟ್ಕೊಂಡಿದ್ದೀನಿ. ಇವೆಲ್ಲ ಡಬ್ಬಿಗಳು, ಅವಂತೂ ಈಗ ಯೂಸ್ ಇಲ್ಲ, ಮಕ್ಕಳು ಸ್ಕೂಲ್ಗೆಲ್ಲ ಇದು, ಅದಕ್ಕೆ ಹಿಂದ್ಗಡೆ ಇಟ್ಬಿಟ್ಟಿರ್ತೀನಿ. ಹಾಗೆ ಇಲ್ಲಿ ಚಹಾ ಕುಡಿ ಕಪ್ಗಳು, ಇದು ಚಟ್ನಿಗೆ ಬೇಕಾದರೆ ಏನಾದರೂ ದೋಸೆ ಅದು ಮಾಡಿದಾಗ ಚಟ್ನಿಗೆ ಬೇಕಾದರೆ ಅವು ಸಣ್ಣ ಕಪ್ ಇಟ್ಕೊಂಡಿದ್ದೀನಿ. ಗ್ಲಾಸ್ಗಳು ನೀರು ಕುಡಿಯೋಕ್ಕೆ. ಇದು ನಮ್ಮ ಯಜಮಾನ್ರದ್ದು ಟೀ ಕುಡಿಯೋದು, ಅದು ಒಡೆದೋಗಿಬಿಟ್ಟೈತಿ. ಹಾಗೆ ಹಾಗಿದ್ರು ಅದ್ರಾಗ ಕುಡಿತಾರೆ. ಇಲ್ಲಿ ಸ್ವಲ್ಪ ತಂಬಿಗೆ ಅದಾವ, ಅವ ಜಾಸ್ತಿ ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಯೂಸ್ ಮಾಡ್ತೀನಿ, ಹಾಗಾಗಿ ಇಟ್ಟಿದ್ದೀನಿ. ಅಲ್ಲೊಂದು ಥರ್ಮಸ್ ಐತಿ. ಇದು ಮೇಲ್ಗಡೆದ್ದು ಮುಗೀತು. ಇಲ್ಲಿ ಕೆಳಗಡೆ ಬಂದರೆ ಒಂದು ಟಿಫಿನ್ ಬಾಕ್ಸ್ ಐತಿ. ಇದು ಕುಕ್ಕರಲ್ಲಿಡೋ ಬಾಂಡಿಗಳವ. ಜಾಸ್ತಿ ಏನಾದರೂ ಬೇಳೆ ಸಾಂಬಾರಿಗೆ ಏನಾದರೂ ಅನ್ನ ಎಲ್ಲ ಕೂಡಿ ಇಡುವಾಗ ಅದನ್ನು ಯೂಸ್ ಮಾಡ್ತೀನಿ ನಾನು. ಇಲ್ಲಿ ಒಂದು ಸ್ವಲ್ಪ ಬೋಗಣಿಗಳನ್ನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನನ್ನ ಮಗಂದು ಹಾಲು ಕುಡಿಯೋ ಬಟ್ಲು, ಇದರಲ್ಲೇ ಹಾಲು ಕುಡಿಯೋದವ, ಹಾಗಾಗಿ ಇದರಲ್ಲಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇದೊಂದು ಇಂಡಕ್ಷನ್ ಕುಕ್ಕರ್ ಐತಿ. ಅಡುಗೆ ಜಾಸ್ತಿ ಮಾಡುವಾಗಿರ್ಬೋದು, ಗ್ಯಾಸ್ ಖಾಲಿ ಆದರೆ ಅದನ್ನು ಯೂಸ್ ಮಾಡ್ತೀನಿ, ಹಾಗಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಸ್ವಲ್ಪ ಬೋಗಣಿಗಳನ್ನ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕದಲ್ಲಿ ಒಂದು ಈ ಥರ ಡಬ್ಬಿ ಥರ ಇದೆ ಅಲ್ವಾ, ಇದು ಇದರಲ್ಲಿ ನನ್ನ ಮಕ್ಕಳಿಗೆ ಬೇಕಾದ ಚಾಕ್ಲೇಟು ಬಿಸ್ಕೆಟ್ಗಳನ್ನ ಇದರಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೇ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಥರ. ಹಾಗೆ ಇಲ್ಲಿ ಬಂದರೆ ಇದು ಪ್ಲೇಟ್ಗಳನ್ನ ಹಿಂದೆಗಡೆ ಇಟ್ಕೊಂಡಿದ್ದೀನಿ ನಾನು, ಜಾಸ್ತಿ ಯೂಸ್ ಮಾಡೋದಿಲ್ಲ, ಚಿಕ್ಕ ಚಿಕ್ಕಲ್ವ. ಹಾಗಾಗಿ ಇದು ಇದರಲ್ಲಿ ಖಾರ ಇಟ್ಟಿದ್ದೀನಿ. ಮಸಾಲೆ ಕೂಡ್ಸಿರೋ ಜಾಸ್ತಿ ಖಾರ ಇರುತ್ತಲ್ವ, ಒಂದು ವರ್ಷಾನುಗಟ್ಲೆ ನಾವು ಯೂಸ್ ಮಾಡೋ ಕಾರಣ ಇದರಲ್ಲಿ ಇಟ್ಕೊಂಡಿರ್ತೀನಿ. ಅದ್ರ ಮೇಲೇ ಒಂದು ಚಪಾತಿ ಮಾಡೋ ಮಣೆ ಇಟ್ಕೊಂಡಿದ್ದೀನಿ. ಇಲ್ಲಿ ದೊಡ್ಡ ಕುಕ್ಕರ್ ಐತಿ, ಏನಾದರೂ ಜಾಸ್ತಿ ಅಡುಗೆ ಮಾಡಬೇಕಾದ್ರೆ ಇದನ್ನು ಯೂಸ್ ಮಾಡ್ತೀನಿ ನಾನು. ಅದ್ರ ಪಕ್ಕದಲ್ಲಿ ಎರಡು ಪ್ಲೇಟ್ ಅದಾವ. ಇವು ಅಡುಗೆ ಮಾಡಿಬಿಟ್ಟು ಅದ್ರ ಮೇಲೆ ಮುಚ್ಚುವಂಥ ಪ್ಲೇಟು, ಅದಕ್ಕೆ ಅವನು ಎರಡು ಮಾತ್ರ ಅಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದರೆ ಹಿಟ್ಟುಗಳದಾವೆ, ಎಲ್ಲ ಥರದ ಹಿಟ್ಟು. ಆ ಡಬ್ಬಿ ಮೇಲೇ ನಾನು ನಾಷ್ಟಕ್ಕೆ ಬೇಕಾಗಿರುವಂಥದ್ದು ಮತ್ತು ಊಟಕ್ಕೆ ಬೇಕಾಗಿರುವಂಥದ್ದು ಪ್ಲೇಟ್ನ ಅಲ್ಲಿ ಇಟ್ಕೊಂಡಿರ್ತೀನಿ. ಇಲ್ಲಿ ಫಸ್ಟ್ ಡಬ್ಬೆಯಲ್ಲಿ ಅಕ್ಕಿ ಹಿಟ್ಟು, ಮತ್ತು ಎರಡನೇದ್ರಲ್ಲಿ ಸಣ್ಣಕ್ಕಿ ಇಟ್ಕೊಂಡಿದ್ದೀನಿ. ಒಂದರಲ್ಲಿ ಜೋಳದ ಹಿಟ್ಟು, ಒಂದರಲ್ಲಿ ರೇಷನ್ ಅಕ್ಕಿ ಇಟ್ಕೊಂಡಿದ್ದೀನಿ, ಒಂದರಲ್ಲಿ ಜೋಳದ ಹಿಟ್ಟು. ಇಷ್ಟು ಡಬ್ಬಗಳನ್ನ ಇಲ್ಲಿಟ್ಟಿದ್ದೀನಿ. ಇಷ್ಟಾದರೆ ನನ್ನ ಬಾಂಡೆದ್ದು ಸಜ್ಜೆ ಮುಗೀತು. ಇಷ್ಟರಲ್ಲಿ ನಾನು ಬಾಂಡೆಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಅಲ್ಲಿ ಕೆಳಗಡೆ ಕಾಯಿಪಲ್ಯ ಕೂಡ ತಂದಿದ್ದಾರೆ, ಅದನ್ನು ಕೂಡ ವಾಶ್ ಮಾಡಿ ಫ್ರಿಜ್ಜಿಗೆ ಹಾಕಿಡಬೇಕು.
ಇಷ್ಟು ನನ್ನ ಬಾಂಡೆದ್ದು ಸಜ್ಜೆ. ಈ ಕಡೆ ಬಂದರೆ ಇಲ್ಲಿ ನಾನು ಈ ಸ್ವಲ್ಪ ಕೋಪುರದ್ದು ಆ ಪ್ಲೇಟ್ಸು, ತಾಟ್ಸು ಮತ್ತು ಬೌಲ್, ಚಿಕ್ಕ ಚಿಕ್ಕ ಬೌಲ್ಸು ಮತ್ತು ಹಾಗೆ ಒಂದು ಬಾಟಲ್ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲೊಂದು ಬಾಕ್ಸ್ ಕೂಡ ಐತಿ. ಇಲ್ಲಿ ಬಾಟ್ಲ್ ಆದ ನಂತರ ಪ್ಲೇಟ್ಸು, ಅದು ಮೇಲ್ಗಡೆ ನನ್ನ ಮಗಳದ್ದು ಟಿಫಿನ್ ಬಾಕ್ಸು, ಇಲ್ಲಿ ಚಿಕ್ಕ ಚಿಕ್ಕ ಬೌಲ್ಸು ಮತ್ತು ಒಂದು ಡಬ್ಬಿ ಇಟ್ಕೊಂಡಿದ್ದೀನಿ ದೊಡ್ಡದು. ಇಲ್ಲಿ ಕೆಳಗಡೆ ಅಲ್ಲಿ ನಾನು ತೋರಿಸಿದ್ನೆಲ್ಲ ಕಟರ್ದು, ಅದು ಓಪನ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಯೂಸ್ ಮಾಡೋಕ್ಕೆ. ಹಾಗೆ ಇಲ್ಲಿ ರಾಗಿ ಪುಟಾಣಿ ಇಟ್ಕೊಂಡಿದ್ದೀನಿ, ಹೆಸರು ಕಾಳು ಮತ್ತು ಉದ್ದಿನಬೇಳೆ, ಸಾಬುದಾನಿ, ಮೈದಾ ಹಿಟ್ಟು. ಇದು ತೊಗರಿಬೇಳೆ, ಇದು ಹೆಸರು ಕಾಳು ಮತ್ತು ಇದು ಸಕ್ಕರೆ ಫುಲ್ ಐತಿ, ಒಂದು 3 kg ಇರ್ಬೋದು. ಇಲ್ಲಿ ಬಂದರೆ ಶೇಂಗಾ ಇಟ್ಕೊಂಡಿದ್ದೀನಿ, 1 kg ಎಷ್ಟು ಅದಾವ. ಮತ್ತು ಇಲ್ಲಿ ಬೆಲ್ಲ, ಕೆಳಗಡೆ ಕಡಲೆಬೇಳೆ, ಇಲ್ಲಿ ಚಹಾ ಪುಡಿದು ಉಳಿದಿದ್ದನ್ನು ಇಟ್ಕೊಂಡಿದ್ದೀನಿ. ಇದು ಖಾಲಿ ಐತಿ, ಇದರಲ್ಲಿ ಅವಲಕ್ಕಿ ಇಟ್ಕೊಂಡಿರ್ತೀನಿ, ಮುಗ್ದಾವ ತರಬೇಕು. ಅಲ್ಲಿ ಕೂಡ ಒಂದು ಸ್ವಲ್ಪ ಖಾಲಿ ಇದಾವ, ರೇಷನ್ ತುಂಬಬೇಕು. ಚಹಾ ಪುಡಿ ಮತ್ತು ಸಕ್ಕರೆನ ಇಟ್ಕೊಂಡಿದ್ದೀನಿ. ಇದು ಖಾರ ಮತ್ತು ಉಪ್ಪು. ಇದರಲ್ಲಿ ಸ್ವಲ್ಪ ಮಸಾಲೆನ ಇಟ್ಕೊಂಡಿರ್ತೀನಿ. ಹಾಗೆ ಹಿಂದ್ಗಡೆ ಒಂದು ಔಷಧಿ ಬಾಟಲ್ ಐತಿ, ಎಣ್ಣೆ ಬಾಟಲ್ ಐತಿ. ಇಲ್ಲಿ ಬಂದರೆ ಈರುಳ್ಳಿ ಬಾಕ್ಸ್ನ ಇಲ್ಲಿ ಇಟ್ಕೊಂಡೀನಿ. ಅದ್ರಾಗ ಒಂದು ಸಣ್ಣ ಬುಟ್ಟಿಲಿ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಕಾಯಿಗಳನ್ನೇನಾದರೂ ತಂದರೆ ಅದನ್ನು ಇಲ್ಲಿ ಇಟ್ಕೊಂಡಿರ್ತೀನಿ. ಹಾಗೆ ರೇಷನ್ ಏನಾದರೂ ಜಾಸ್ತಿ ಇದ್ದರೆ ಅದನ್ನು ಈ ಥರ ಇಲ್ಲಿ ಇಟ್ಕೊಂಡಿರ್ತೀನಿ. ಇಲ್ಲಿ ನಾನು ಸ್ವಲ್ಪ ಕ್ಯಾರಿ ಬ್ಯಾಗ್ಗಳನ್ನ ಒಂದು ಬ್ಯಾಗ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಎಲ್ಲರೂ ಇದೇ ಥರ ಇಟ್ಕೊಂಡಿರ್ತಾರೆ, ಹಾಗೆ ನಾನು ಇಟ್ಕೊಂಡಿದ್ದೀನಿ. ಬೇಕಾಗ್ತಾವಲ್ವ ಎದಕ್ಕಾದ್ರೂ ಯೂಸ್ ಮಾಡಬೇಕಾದ್ರೆ. ಲಾಸ್ಟಲ್ಲಿ ಈ ಥರ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲೇ ಒಂದು ಫ್ರಿಜ್ ಇದೆ. ಫ್ರಿಜ್ ಮೇಲೆ ಸ್ವಲ್ಪ ಮಸಾಲೆ ಡಬ್ಬಿ ಮತ್ತು ಸ್ಪೂನ್ದೊಂದು ಬುಟ್ಟಿ ಇಟ್ಕೊಂಡಿದ್ದೀನಿ. ಚಿಕ್ಕ ಸ್ಪೂನು ಮತ್ತು ದೊಡ್ಡ ಸ್ಪೂನ್ಗಳೆಲ್ಲ. ಇದು ನನ್ನ ಮಸಾಲೆ ಡಬ್ಬಿ. ಹಾಗೆ ಆ ಬುಟ್ಟೀಲಿ ಹಣ್ಣುಗಳನ್ನ ತಂದರೆ ಆ ಬುಟ್ಟೀಲಿ ಇಟ್ಕೊಂಡಿರ್ತೀನಿ. ಇದು ಸ್ಪೂನ್ಸು, ಇದು ಹಣ್ಣುಗಳು ತಂದಿರೋ ಬುಟ್ಟಿ. ಫ್ರಿಜ್ ಟೂರ್ನ ನಾನು ಮಾಡಿ ಹಾಕಿದ್ದೀನಿ, ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ಇವಾಗೇನು ಫ್ರಿಜ್ ಓಪನ್ ಮಾಡಿ ತೋರಿಸ್ತಿಲ್ಲ. ಅದ್ರ ಪಕ್ಕದಲ್ಲಿ ಗ್ಯಾಸ್ ಗ್ಯಾಸ್ ಕಟ್ಟೆ ಐತಿ. ಅಲ್ಲಿ ಒಂದು ಕುಟ್ಟಾಣಿ ಇಟ್ಕೊಂಡಿದ್ದೀನಿ, ಒಂದು ಆಯಿಲ್ ಬಾಟಲು ಇಷ್ಟೇ ಇಟ್ಕೊಂಡಿದ್ದೀನಿ, ಮತ್ತೇನು ಜಾಸ್ತಿ ಇಟ್ಕೊಂಡಿಲ್ಲ ಅದ್ರ ಮೇಲೆ. ಅದಕ್ಕೆ ಕಿಟಕಿದು ಗ್ಲಾಸು ಒಡೆದೈತಿ, ಹಾಕಿಸ್ಬೇಕು. ಮೊನ್ನೆ ಮಳೆಗಾಳಿಗೆ ಒಡೆದೈತದ. ಹಾಗೆ ಇಲ್ಲಿ ಇವಾಗ ತಾನೇ ಹಾಲು ಕೂಡ ಬಂದಿದ್ದು, ಅದನ್ನು ಕಾಯೋಕೆ ಇಟ್ಟಿದ್ದೀನಿ. ಇದು ನನ್ನ ಗ್ಯಾಸ್ ಸ್ಟವ್ ಈ ಥರ ಇಟ್ಕೊಂಡಿದ್ದೀನಿ.
ಈ ಥರ ಕಾಣಿಸುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಪೇಪರ್ ಹಾಸ್ಕೊಂಡ್ಬಿಟ್ಟು ಅಲ್ಲಿ ನಾನು ರೊಟ್ಟಿ ಮಾಡೋದು, ಚಪಾತಿ ಮಾಡೋದು, ಮರ ಇವನ್ನೆಲ್ಲ ಇಲ್ಲಿ ಇಟ್ಕೊಂಡಿರ್ತೀನಿ. ಕುಮ್ಮನ್ಗಿ ಅಂತಾರೆ ಅದು ಕುಮ್ಮನ್ಗಿ. ಮತ್ತು ಒಂದು ಮಿಕ್ಸಿ ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಚಪಾತಿ ಮತ್ತು ರೊಟ್ಟಿ ಸುಡೋ ತವಾನ ಅಲ್ಲಿ ಇಟ್ಕೊಂಡಿದ್ದೀನಿ. ಕೆಳಗಡೆ ಒಂದು ಮಣೆ ಇಟ್ಕೊಂಡಿದ್ದೀನಿ. ಬೋರ್ ನೀರಿದು ಅಡುಗೆ ಮಾಡೋಕ್ಕೆ ಯೂಸ್ ಮಾಡ್ತೀನಿ ನಾನು. ಇದು ಬೋರ್ ನೀರು ಕುಡಿಯೋಕೆ ಯೂಸ್ ಮಾಡೋದಿಲ್ಲ. ಇವಾಗ ನಿಮ್ಗೆ ತೋರಿಸಿದೆ ಫಿಲ್ಟರ್ ನೀರು ಅಲ್ಲಿ ಕ್ಯಾನ್ ಇಟ್ಟಿದ್ದು. ಅಡುಗೆ ಕೂಡ ಮಾಡಿಟ್ಟಿದ್ದೀನಿ, ನೋಡ್ಬೋದು ನೀವು. ಇದು ಚಪಾತಿ ಮಾಡಿದ್ದೀನಿ, ಕುಕ್ಕರಲ್ಲಿ ಅನ್ನ ಐತಿ, ಇದು ಪಲ್ಯ. ಇಷ್ಟೇ. ನಾನು ಗ್ಯಾಸ್ ಕಟ್ಟಿ ಮ್ಯಾಗ ಏನೂ ಇಟ್ಕೊಳ್ಳಲ್ಲ ಜಾಸ್ತಿ. ಈ ಥರ ಕಾಣಿಸುತ್ತೆ ನಂದು ಗ್ಯಾಸ್ ಕಟ್ಟಿ. ಅಲ್ಲಿ ಮೇಲ್ಗಡೆ ಒಂದು ಇದು ದೋಸೆ ಮಾಡೋ ತವಾನ ಅಲ್ಲಿ ಹಾಕಿದ್ದೀನಿ. ಮೇಲ್ಗಡೆ ಈ ಥರ ಐತಿ. ಅಲ್ಲಿ ಕಿಟಕಿಗಳದಾವ. ಮತ್ತು ಇದು ಕಾಯಿಪಲ್ಯ ಕಟ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ, ಅದು ಒಂದು ಸ್ಮಾಲ್ ವುಡನದ್ದು. ಇದು ಸಿಂಕು. ಸಿಂಕಲ್ಲಿ ಒಂದು ತವಾ ತಿಕ್ಕೋಕ್ಕೆ ಕಲ್ಲಿಟ್ಟಿದ್ದೀನಿ, ಸೋಪು. ಮತ್ತು ಇದು ತರಕಾರಿ ಕಟ್ ಮಾಡೋ ಪ್ಲೇಟು, ಅದನ್ನು ಯಾವಾಗಲೂ ಅಲ್ಲೇ ಇಟ್ಟಿದ್ದೀನಿ. ಇದು ಡೈಲಿ ಯೂಸ್ ಮಾಡೋ ನೀರು. ಇದು ಬೋರ್ ನೀರು, ಬೋರ್ ನೀರು ಬರ್ತಾವೆ ಇಲ್ಲಿ. 2 ದಿನಕ್ಕೊಮ್ಮೆ ಚಾಲೂ ಮಾಡ್ತಾರೆ. ಅಡುಗೆ ಮಾಡೋಕೆ ನಾನು ಯೂಸ್ ಮಾಡ್ತೀನಿ ಅವನ್ನ. ಹಾಗೆ ಇಲ್ಲಿ ಕೆಳಗಡೆ ಒಂದು ಬಾಂಡೆ ತೊಳೆಯೋ ಬುಟ್ಟಿನ ಇಟ್ಕೊಂಡಿದ್ದೀನಿ. ಅಡುಗೆ ಮನೆಯಿಂದ ಹೊರಗಡೆ ಹೋಗೋಕ್ಕೆ, ಹಿತ್ತಲ ಕಡೆ ಹೋಗೋಕ್ಕೆ ಒಂದು ಡೋರ್ ಇಟ್ಟಿದ್ದಾರೆ ಇಲ್ಲಿ. ಅಲ್ಲಿ ಕಾಣಿಸ್ತಿದೆ ಅಲ್ವಾ ಗ್ರೀನ್ ಗ್ರೀನು, ಅದು ನಮ್ಮ ಕೋಳಿ ಫಾರ್ಮ. ನೀವು ಹಳೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಮ್ಮ ಕೋಳಿ ಫಾರ್ಮು. ನಾನು ಇಲ್ಲೇ ನಿಂತ್ಕೊಂಡು ಎಲ್ಲ ನೋಡ್ಬೋದು ಏನಾಗ್ತಿದೆ ಅಲ್ಲಿ ಅಂಥೇಳಿ. ಬಾಂಡೆ ತೊಳಿತಾ, ಕಸ ಗುಸ ಏನು ಕೆಲಸ ಮಾಡಿದ್ರೂ ಅದು ಕಾಣಿಸುತ್ತೆ ಅಲ್ಲಿ. ಹಾಗೆ ಕೆಲಸ ಮಾಡ್ತಾನೆ ಮೇಂಟೈನ್ ಮಾಡ್ಬೋದು. ಇಷ್ಟು ನನ್ನ ಕಿಚನ್ನು. ಈ ಥರ ಹೋಲ್ ಕಿಚನ್ ಎಲ್ಲ ಈ ಥರ ಕಾಣಿಸುತ್ತೆ, ನೋಡ್ಬೋದು. ಇದು ನನ್ನ ಕಿಚನ್. ನನ್ನ kitchen tour ನಿಮಗೆ ಇಷ್ಟ ಆಗೈತೆ ಅನ್ಕೊತೀನಿ. ನನ್ನ ಕಿಚನ್ ನಿಮಗೆ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಕೂಡ ಮಾಡಿ ತಿಳಿಸ್ರಿ ನನಗೆ. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.